ಪಾಪಮ ಪಾ ಕುರು ದೇವ, ಮಮ ತಾಪಮ ಪಾ ಕುರು ದೇವ, ಮಮ ಪಾಪಮ ಪಾ ಕುರು ದೇವ. ಶಂಖ ಚಕ್ರಧರ ದುಷ್ಟ ದೈತ್ಯ ಹರ ಸರ್ವಲೋಕ ಶರಣ. ಶಂಖ ಚಕ್ರಧರ ದುಷ್ಟ ದೈತ್ಯ ಹರ ಸರ್ವಲೋಕ ಶರಣ, ಸರ್ವಲೋಕ ಶರಣ. ಮಮ ತಾಪಮ ಪಾಪಮ ಪಾ ಕುರು ದೇವ, ಮಮ ತಾಪಮ ಪಾ ಕುರು ದೇವ, ಮಮ ಪಾಪಮ ಪಾ ಕುರು.
ಈಗ ನಾವು ನೋಡ್ತಾ ಇರೋದು ತೆಪ್ಪೋತ್ಸವ. ತೆಪ್ಪೋತ್ಸವ ವಿಶೇಷವಾಗಿ ಪುಷ್ಕರಣಿ, ಕೆರೆ, ನದಿಗಳಲ್ಲಿ ಆಚರಿಸುವ ಒಂದು ಧಾರ್ಮಿಕ ಉತ್ಸವವಾಗಿದೆ. ಈ ಸಮಯದಲ್ಲಿ ದೇವರ ಉತ್ಸವ ಮೂರ್ತಿಯನ್ನು ತೆಪ್ಪೆಯಲ್ಲಿ, ಅಂದರೆ ದೋಣಿಯಲ್ಲಿ ಕೂರಿಸಿ ಮೆರವಣಿಗೆ ಮಾಡಲಾಗುತ್ತೆ. ಇದು ಭಕ್ತಿ ಮತ್ತು ಸಂಭ್ರಮವನ್ನು ಒಟ್ಟಿಗೆ ತರುವಂತಹ ಸಂಕೇತವಾಗಿದೆ. ಆಕಾಶದ ಕೆಳಗೆ ನಡೆಯುವ, ಅಂದರೆ ಹೊರ ಆವರಣದಲ್ಲಿ ಈ ಉತ್ಸವವು ನಡೆಸಲಾಗುತ್ತೆ. ದೇವಾನು ದೇವತೆಗಳು ಸಾಕ್ಷಿಯಾಗಿ ಈ ಒಂದು ವಾತಾವರಣದಲ್ಲಿ ಬಂದು ಎಲ್ಲರನ್ನು ಆಶೀರ್ವಾದವನ್ನು ಮಾಡ್ತಾರೆ ಅಂತ ಒಂದು ನಂಬಿಕೆ. ಈ ತೆಪ್ಪೋತ್ಸವಕ್ಕೆ ಒಂದು ಶ್ರೀಮಂತ ಇತಿಹಾಸವಿದೆ. ಉದಾಹರಣೆಗೆ, ತಿರುಪತಿಯಲ್ಲಿ ಶ್ರೀರಾಮನವಮಿ ನಂತರ ನಡೆಯುವ ತೆಪ್ಪೋತ್ಸವವು 15ನೇ ಶತಮಾನದ ಅಂತ್ಯದಲ್ಲಿ ರಾಜ ನರಸಿಂಹರಾಜು ಉದಯರ್ ನಿರ್ಮಿಸಿದ ಮಂಟಪದಲ್ಲಿ ನಡೆಯುತ್ತದೆ. ಇದು ದೇವಸ್ಥಾನದ ಪುಷ್ಕರಣಿಯ ಮಧ್ಯದಲ್ಲಿದೆ. ನಾವು ತಿರುಪತಿಯಲ್ಲಿ ಇದನ್ನು ಈಗಲೂ ನೋಡಬಹುದು. ಈ ಉತ್ಸವವು ದೇವತೆಗಳ ಮೇಲೆ ಭಕ್ತರು ತೋರುವ ಪ್ರೀತಿ ಮತ್ತು ಭಕ್ತಿಯ ಸಂಕೇತವಾಗಿದೆ. ಇದನ್ನು ಅನೇಕ ಪ್ರದೇಶಗಳಲ್ಲಿ ಆಚರಣೆ ಮಾಡಲಾಗುತ್ತೆ. ಉದಾಹರಣೆ, ಮಧುಗಿರಿ, ತೀರ್ಥಹಳ್ಳಿ, ಸುತ್ತೂರು, ಚಾಮುಂಡೇಶ್ವರಿ, ಶಿವಮೊಗ್ಗ, ಹೀಗೆ ಅನೇಕ ಪ್ರದೇಶಗಳಲ್ಲಿ ಮಾಡಲಾಗುತ್ತೆ. ನಮ್ಮ ಶ್ರೀನಿವಾಸಪುರದಲ್ಲಿ ಕೆರೆ ಅಥವಾ ಪುಷ್ಕರಣಿ ಇಲ್ಲವಾದ ಕಾರಣ ಕೃತಕವಾಗಿ ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಪುಷ್ಕರಣಿ ಇದಾಗಿದೆ. ಇದು ಒಂದು ಅನುಕರಣೆಯ ಪ್ರಯತ್ನವಾಗಿದೆ. ಆ ಜಗನ್ಮಾತೆ ಆ ವಾಸವಿ ರೂಪದಲ್ಲಿ ಜನಿಸಿ, ಪೆನುಗೊಂಡದಲ್ಲಿ ನೆಲೆಸಿ, ಎಲ್ಲರಿಗೂ ದರ್ಶನವನ್ನು ನೀಡುತ್ತಾ, ಕೋರಿಕೆಗಳನ್ನು ನಿವಾರಣೆ ಮಾಡುತ್ತಾ, ತಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ, ಆ ಮಾತೆಯ ಸ್ವರೂಪವನ್ನು ಎಲ್ಲ ಊರುಗಳಲ್ಲಿ ನಾವು ಹೀಗೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಈ ಒಂದು ದಿನ ಶ್ರೀನಿವಾಸಪುರದಲ್ಲಿ ಈ ಒಂದು ಪುಷ್ಕರಣಿಯಲ್ಲಿ ಆ ಜಗನ್ಮಾತೆ ವಾಸವಿ ದೇವಿಗೆ ಈ ಒಂದು ಪುಷ್ಕರಣಿಯಲ್ಲಿ ತೆಪ್ಪೋತ್ಸವವನ್ನು ಆಚರಣೆ ಮಾಡ್ತಿದ್ದೇವೆ.
ಇದು ಒಂದು ಅನುಕರಣೆಯ ಪ್ರಯತ್ನವಾಗಿದೆ. ಭಕ್ತರು ನೋಡಿ ಆನಂದಿಸಲಿ, ತಮ್ಮ ಪ್ರೀತಿ ಭಕ್ತಿಯನ್ನು ಆ ತಾಯಿಗೆ ಸಮರ್ಪಣೆ ಮಾಡಲಿ. ಈ ಒಂದು ಸನಾತನ ಧರ್ಮವನ್ನು ಮೆರೆಯುವ ಒಂದು ಸಂಕೇತದ ಪ್ರಯತ್ನವಾಗಿದೆ. ಈ ಒಂದು ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಕಾರ ಮತ್ತು ಪ್ರೋತ್ಸಾಹವನ್ನು ಕೋರ್ತೇವೆ. ಹಾಗೆ ತಮ್ಮೆಲ್ಲರಿಗೂ ಆರ್ಯವೈಶ್ಯ ಮಹಾಮಂಡಳಿ ಅಧ್ಯಕ್ಷರ ದಿಂದ ಹಿಡಿದು ಎಲ್ಲ ಸದಸ್ಯರು ಮತ್ತು ಎಲ್ಲ ಕುಲದವರಿಂದನೂ ತಮಗೆ ವಂದನೆಗಳನ್ನು ಅರ್ಪಿಸಲು ನಾನು ಇಚ್ಛಿಸ್ತೇನೆ.
ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ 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 ಶಂಭೋ ಶಿವ ಶಂಭೋ ಸ್ವಯಂಭೋ ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ನಿರ್ಗುಣ ಪರಬ್ರಹ್ಮ ಸ್ವರೂಪ ಘಮ ಘಮ ಭೂತ ಪ್ರಪಂಚರಹಿತ ನಿರ್ಗುಣ ಪರಬ್ರಹ್ಮ ಸ್ವರೂಪ ಘಮ ಘಮ ಭೂತ ಪ್ರಪಂಚರಹಿತ ನಿಜ ಗುಣ ನಿಹಿತ ನಿತಾಂತಾನಂತ ನಿಜ ಗುಣ ನಿಹಿತ ನಿತಾಂತಾನಂತ ಆನಂದ ಅತಿಶಯ ಅಕ್ಷಯ ಲಿಂಗ ನಿಜ ಗುಣ ನಿಹಿತ ನಿತಾಂತಾನಂತ ಆನಂದ ಅತಿಶಯ ಅಕ್ಷಯ ಲಿಂಗ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋಂ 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 ತರಿ ಕಿಟ ತರಿ ಕಿಟ ಕಿಟ ತೋಂ ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋಂ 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 ತರಿ ಕಿಟ ತರಿ ಕಿಟ ಕಿಟ ತೋಂ ಮತಂಗ ಮುನಿವರ ವಂದಿತ ಈಶಾ ಸರ್ವ ದಿಗಂಬರ ವೇಷ್ಟಿತ ವೇಷ ಮತಂಗ ಮುನಿವರ ವಂದಿತ ಈಶ ಸರ್ವ ದಿಗಂಬರ ವೇಷ್ಟಿತ ವೇಷ ನಿತ್ಯ ನಿರಂಜನ ನಿತ್ಯ ನಟೇಶ ಈಶ ಮಹೇಶ ಸರ್ವೇಶ ಈಶ ಮಹೇಶ ಸರ್ವೇಶ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಸ್ವಿಯ ಶಂಭೋ ಸ್ವಯಂಭೋ ಶಿವ ಶಂಭೋ ಸ್ವಯಂಭೋ ಶಿವ ಶಂಭೋ ಸ್ವಯಂಭೋ. ಹರ ಹರ ಗಂಗೆ ಹರ ಹರ ಗಂಗೆ ಹರ ಹರ ಗಂಗೆ ಹರ ಹರ ಗಂಗೆ. ಶಂಕರ ಶಿವ ಶಂಕರ ಶಿವ ಶಂಕರ ಶಂಕರ ಸಾಯಿ ಶಂಕರ ಶಿವ ಶಂಕರ ಶಿವ ಶಂಕರ ಶಂಕರ ಸಾಯಿ. ಹರ ಹರ ಗಂಗೆ ಹರ ಹರ ಗಂಗೆ ಹರ ಹರ ಗಂಗೆ ಹರ ಹರ ಗಂಗೆ. ಜಯ ಗಂಗಾಧರ ಹರ ಗಂಗಾಧರ ಹರ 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 ಶಂಭೋ. ಜಯ ಗಂಗಾಧರ ಹರ ಶಿವ ಶಂಕರ ಹರ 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 ಗಂಗೆ.
यतो नितः दिवेदः स नः परुषदति दुर्गाणि विश्व नावेव सिन्धं दुरितात्यग्निः तामग्निवर्णां तमसा ज्वलन्तीं वैरोचने कर्मफलेषु जुष्टान् दुर्गां देवीगुं शरणमहं प्रपद्ये सुतरसि तरसे नमः। अग्ने त्वं पारयानव्यो असते यतो नितः दिवेदः स नः परुषदति दुर्गाणि विश्व नावेव सिन्धं दुरितात्यग्निः तामग्निवर्णां तमसा ज्वलन्तीं वैरोचने कर्मफलेषु जुष्टान् दुर्गां देवीगुं शरणमहं प्रपद्ये सुतरसि तरसे नमः। अग्ने
जय राधे कृष्ण जय श्री राधे कृष्ण। प्रेम के बंसी बजते जाए, जीवन राधे कृष्ण हो जाए। हो, जिसने द्वेष को त्याग दिया, हर प्राणी ने प्रेम लिया, करुणा की जो राह चले, वो ही कृष्ण की बात कहे। मेरा धर्म है, क्षमा ही मेरा धर्म है, सुख दुख में जो एक रहे, वही कृष्ण का वर्म है। प्रेम ही मेरा धर्म है, क्षमा ही मेरा कर्म है। सुख दुख में जो एक रहे, वो ही कृष्ण का वर्म है। ना है ना कोई माया, बस राधे नाम की छाया। जो सबको समता से देखे, कृष्ण उसी के संग रमे हो जाए। जिसने द्वेष को त्याग दिया, हर प्राणी में प्रेम लिया, करुणा की जो राह चले, वो ही कृष्ण की बात कहे। प्रेम ही मेरा धर्म है, क्षमा ही मेरा कर्म है। सुख दुख में जो एक रहे, वो ही कृष्ण का कर्म है। प्रेम ही मेरा धर्म है, क्षमा ही मेरा कर्म है। सुख दुख में जो एक रहे, वो ही कृष्ण का वर्म है। ना अहम है, ना कोई माया, बस राधे नाम की छाया। जो सबको समता से देखे, कृष्ण उसी के संग रमे हो हर में। ना अहम है, ना कोई माया।
ಕಾರ್ಯಕ್ರಮವನ್ನು ಎಲ್ಲವನ್ನ ವೀಕ್ಷಣೆ ಮಾಡಿದ್ದೀರಿ, ಖುಷಿ ತಂದಿದೆ ಅಂತ ಅಂದ್ಕೊಳ್ತಾ ಈ ಒಂದು ವಿಡಿಯೋ ಲೈಕ್ ಮಾಡಿ, ಹೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you very much.